ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ದರ್ಶನ್ ನಟನೆಯ devil ಸಿನಿಮಾ ಇದೀಗ ತೆರೆ ಕಾಣೋದಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ಇನ್ನೇನು ಶೀಘ್ರದಲ್ಲಿ ಸಿನಿಮಾ ತೆರೆ ಕಾಣೋದಕ್ಕೆ ಕಾಯ್ತಾ ಇದೆ. ಅದೇ ರೀತಿಯಾಗಿ ಅಭಿಮಾನಿಗಳು ನೋಡಿ ಸಂಭ್ರಮಿಸೋದಕ್ಕೂ ಕೂಡ ಕಾಯ್ತಾ ಇದ್ದಾರೆ. ಈ ನಡುವೆ ಈಗ devil ಸಿನಿಮಾದ ಒಂದು ಟ್ರೈಲರ್, ಟೀಸರ್ ಅಂತ ಏನು ಕರಿತೀವಿ, ಬಿಡುಗಡೆ ಆಗಿರ್ತಕ್ಕಂಥದ್ದು. ಸಾಕಷ್ಟು ಒಳ್ಳೆಯ ರೀತಿಯ ಪ್ರತಿಕ್ರಿಯೆಗಳು ಈ ಒಂದು ಟ್ರೈಲರ್ಗೆ ಸಿಗ್ತಾ ಇದ್ದಾವೆ. ಸೊ ಒಂದು ನೋವಿನ ಸಂಗತಿ ಏನು ಅಂತಂದರೆ, ಈ ಸಂದರ್ಭದಲ್ಲಿ ದರ್ಶನ್ ಅವರು ಅಭಿಮಾನಿಗಳ ಜೊತೆಗಿರಬೇಕಾಗಿತ್ತು. ಅದ್ಯಾವುದೋ ಅನೇಕ ಕಾರಣದಿಂದಾಗಿ ಜೊತೆಗೆ ಇರೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಈಗ ದರ್ಶನ್ ಅವರ ಈ ಒಂದು devil ಸಿನಿಮಾದ ಟೀಸರ್ ಏನಿದೆಯಲ್ಲ, ತುಂಬ ಅತ್ಯದ್ಭುತವಾಗಿದೆ. ನಾನು ಇದನ್ನು ರಿವ್ಯೂ ಮಾಡ್ತಾ ಇಲ್ಲ, ಒಂದು ರಿಯಾಕ್ಷನ್ ಅಂತ ಅಂದ್ಕೊಳ್ಳಿ. ಸೊ ನನ್ನ ಅಭಿಪ್ರಾಯ ಅಂತಲೂ ಕೂಡ ನೀವು ಅಂದ್ಕೊಂಡ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ತುಂಬ ಅದ್ಭುತವಾಗಿ ಇದೆ. ಈ ಹಿಂದೆ ಸಿನಿಮಾದ ಕೆಲವು ಸಾಂಗ್ಗಳು ಕೂಡ ತುಂಬ ಚೆನ್ನಾಗಿದ್ದವು. ಸಾಂಗ್ಗಳನ್ನು ಕೂಡ ನೀವು ಗಮನಿಸಿದ್ದೀರಿ. ಕೆಲವೊಂದಿಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನು ಹೊರತುಪಡಿಸಿ ಸಾಂಗು ಕೂಡ ಓಕೆ ಅಂತ ಅನಿಸ್ಬಿಟ್ಟಿದ್ವು. ಆದರೆ ಈ ಟೀಸರ್ ಬಗ್ಗೆ ಇದೆಯಲ್ಲ, ಇದು ಸಾಕಷ್ಟು ಕುತೂಹಲ, ಸಾಕಷ್ಟು ಒಂದು ಎಂಟರ್ಟೈನ್ಮೆಂಟ್ ನೀಡುವಂಥ ಟೀಸರ್ ಆಗಿದೆ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಸಿನಿಮಾದ ಕತೆ ಏನು ಅಂತ ನಿಜವಾಗಿಯೂ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಸದ್ಯಕ್ಕೆ ಈ ಒಂದು ಟೀಸರನ್ನು ಗಮನಿಸಿದ್ರೆ ಒಂದು ರೀತಿಯಲ್ಲಿ ಮಾಸ್ ಮೂವಿ ಅಂತಲೇ ಹೇಳ್ಬಹುದು. ಸೊ ಆ ರೀತಿಯಾದಂಥ ಒಂದು ಸ್ಟೋರಿ ಇದರಲ್ಲಿ ಇರ್ಬೋದೇನೋ. ಬಟ್ ಸ್ಟೋರಿ, ಅಸಲಿ ಸ್ಟೋರಿ ಏನಿದೆ, ಈ ಅಸಲಿ ಸ್ಟೋರಿಗೆ ಸಂಬಂಧಪಟ್ಟ ಹಾಗೆ ಏನಿರ್ಬೋದು ಅನ್ನೋದನ್ನ ಯಾರೂ ಕೂಡ ಗೆಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಂತೂ ನಿಜ, ಈ ಟೀಸರ್ನ ಗಮನಿಸಿದ ಮೇಲೆ ಸಿನಿಮಾ ಸಾಕಷ್ಟು ರೀತಿಯಲ್ಲಿ ಸಪೋರ್ಟ್, ಅದೇ ರೀತಿಯಾಗಿ ಸಾಕಷ್ಟು ಎಂಟರ್ಟೈನ್ಮೆಂಟ್ ನೀಡುತ್ತೆ ಅನ್ನೋ ಭರವಸೆ ಈಗ ಜನರಲ್ಲಿ, ಅಭಿಮಾನಿಗಳಲ್ಲಿ ಮೂಡ್ತಾ ಇದೆ. ಜೊತೆಗೆ ಆ ರೀತಿಯಾದಂಥ ಒಂದು ಒಪಿನಿಯನ್ ಕೂಡ ಈ ಟೀಸರಿಂದ ಸಿಗ್ತಾ ಇದೆ. ಒಟ್ಟಾರೆ ಈ ದರ್ಶನ್ ಅವರ ಸಿನಿಮಾ ಇದು ತುಂಬ ಕುತೂಹಲದಿಂದ ಕಾಯ್ತಾ ಇರತಕ್ಕಂಥ ಸಿನಿಮಾ. ದರ್ಶನ್ ಅವರು ಒಂದು ಕೇಸ್ ಆದ ಬಳಿಕವೂ ಕೂಡ, ಜೈಲಲ್ಲಿದ್ದೂ ಕೂಡ ಬೇಲ್ ಸಿಕ್ಕಂಥ ಸಂದರ್ಭದಲ್ಲಿ ಆ ಗ್ಯಾಪಲ್ಲಿಯೂ ಕೂಡ ಅವರಿಗೆ ಸಾಕಷ್ಟು ನೋವು, ಸಾಕಷ್ಟು ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳಿದ್ರೂ ಕೂಡ ಈ ಒಂದು ಸಿನಿಮಾವನ್ನು ಮುಗಿಸಿಕೊಟ್ಟಿದ್ದಾರೆ. ಸೊ ನಿಜಕ್ಕೂ ಇದೊಂದು ಗ್ರೇಟ್ ಅಂತಲೇ ಹೇಳ್ಬೋದು. ದರ್ಶನ್ ಅವರ ಬಗ್ಗೆ ಹೆಚ್ಚು ಮಾತನಾಡಿದ್ರೆ ಏನಾಗ್ಬಿಡುತ್ತೆ ಅಂದರೆ, ನೀನು ದರ್ಶನ್ ಅವರ ಅಭಿಮಾನಿ ಇರ್ಬೋದೇನೋ ಅಥವಾ ಹೀಗೆ ಹಾಗೆ ಅಂತ ಹೇಳ್ಬೋದು. ಸೊ ಯಾವುದೇ ಕಾರಣಕ್ಕೂ ನಾನು ದರ್ಶನ್ ಅವರ ಅಭಿಮಾನಿ ಆಗಲಿ ಮತ್ತೊಬ್ಬರ ಅಭಿಮಾನಿ ಆಗಲಿ ಅಲ್ಲ. ನಾನು ಒಂದು ಕನ್ನಡ ಚಿತ್ರರಂಗ ಬೆಳಿಬೇಕು, ಜೊತೆಗೆ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಗಳು ಬೇಕು ಅಂತ ಕುತೂಹಲದಿಂದ ಬಕಪಕ್ಷಿ ರೀತಿಯಲ್ಲಿ ಕಾಯ್ತಾ ಕೂತ್ಕೊಂಡಿರುವಂಥ ವ್ಯಕ್ತಿ. ಚೆನ್ನಾಗಿರುವಂಥ ಸಿನಿಮಾಗಳು ಬಂದಾಗ ಚೆನ್ನಾಗಿದೆ ಅಂತಲೇ ಹೇಳಬೇಕಾಗುತ್ತೆ, ಚೆನ್ನಾಗಿಲ್ಲ ಅಂದ ತಕ್ಷಣ ಚೆನ್ನಾಗಿಲ್ಲ ಅಂತಲೇ ಹೇಳಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ಟೀಸರ್ನ ಗಮನಿಸಿದಾಗ ಮಾತ್ರ ಒಳ್ಳೆ ಚೆನ್ನಾಗಿರ್ಬೋದು, ಮಾಸ್ ಮೂವಿ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಸೊ ಗೀತೆ ಅಂಥದ್ದೆಲ್ಲವಕ್ಕೂ ಕೂಡ ಹೋಲಿಕೆ ಮಾಡಿದ್ರೆ ಅದಾದರೆ ಈಗ ಈ ಒಂದು ಸಿನಿಮಾ ಇನ್ನೇನು ಥಿಯೇಟರ್ಗೆ ಬರ್ತಾ ಇದೆ. ಸಿನಿಮಾನ ಯಾವುದೇ ರೀತಿಯಾಗಿ ಪೈರಸಿ ಮಾಡೋದಕ್ಕೆ ಹೋಗಬೇಡಿ. ದಯವಿಟ್ಟು ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ. ಅದು ದೊಡ್ಡ ನಟರದ ಸಿನಿಮಾಗಳಾಗಿರ್ಬೋದು ಅಥವಾ ಚಿಕ್ಕವರು ಇರ್ಬೋದು, ಯಾರೇ ಕಲಾವಿದರು ಇರ್ಬೋದು, ಎಲ್ಲ ಕಲಾವಿದರ ಸಿನಿಮಾಗಳನ್ನು ನೀವು ಥಿಯೇಟರ್ಗಳಲ್ಲೇ ಹೋಗಿ ನೋಡಬೇಕಾಗುತ್ತೆ. ಸೊ ಈ ಒಂದು ಟೀಸರ್ ಬಗ್ಗೆ ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ದರ್ಶನ್ ಅವರ ಅಭಿಮಾನಿಗಳಾಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.